ಚಾನಲ್ಗೆ ಸ್ವಾಗತ. 6ನೇ ತರಗತಿ ಪಾಠ 2 ವಿಜ್ಞಾನ ಅಭ್ಯಾಸದಲ್ಲಿ ಪಾಠ 2 padartagalnnu gumpugalagi vargikarisuvudu. ಮೊದಲನೇದಾಗಿ ಅಭ್ಯಾಸಗಳು ಮರದಿಂದ ತಯಾರಿಸಬಹುದಾದ 5 ವಸ್ತುಗಳನ್ನು ಹೆಸರಿಸಿ ಎಂದಿದ್ದಾರೆ. ಇಲ್ಲಿ ಪಾಠ 2 ವಿಜ್ಞಾನ ತರಗತಿಯಲ್ಲಿ ಬಂದಂಥ ಪಾಠ ಇದಾಗಿದೆ. ಈ ಪಾಠದ ಪ್ರಶ್ನೆಗುತ್ತರಗಳನ್ನು ಇದು ಒಳಗೊಂಡಿರುವಂಥ ಪಾಠ ಇದಾಗಿದೆ. ನಿಮಗೂ ಕೂಡ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಇಲ್ಲಿ ಕೂಡ ನೋಡ್ಬೋದು, ಕೆಳಗೆ ಕೊಟ್ಟಿರುವ ವಸ್ತುಗಳನ್ನು ಅವು ಯಾವ ಪದಾರ್ಥಗಳಿಗೆ ಮಾಡಲ್ಪಟ್ಟಿದೆ ಅನ್ನೋದನ್ನು ಹೆಸರನ್ನು ವಸ್ತುಗಳು ಹಾಗೂ ಪದಾರ್ಥಗಳಿಂದ ವಸ್ತು ಪುಸ್ತಕ ಕಾಗದದಿಂದ ಹೀಗೆ, ಪಾತ್ರೆ ಲೋಟ ಗಾಜುಯಿಂದ, ಕುರ್ಚಿ ಮರದಿಂದ, ಅಡಿಕೆ ಪ್ಲಾಸ್ಟಿಕ್ಗಳು, ಆಟಿಕೆ ಪ್ಲಾಸ್ಟಿಕ್ಗಳು, ಶೂಗಳು ಚರ್ಮ, ಹೀಗೆ ಪ್ರತಿಯೊಂದನ್ನು ಇಲ್ಲಿ ಬರೆಯಲಾಗಿದೆ. ನೋಡ್ಕೋಬೋದು ಈ ಥರ. ಇಲ್ಲೂ ಕೂಡ ನೋಡ್ಬೋದು. ನಿಮಗೂ ಕೂಡ ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಹಾಗೆ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you, ಧನ್ಯವಾದಗಳು.